ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಿರುಗಿ ನಾವು ಈ ಬೆಳಗಿನ ಜಾವದಲ್ಲಿ ಕ್ಷಮಿಸುವ ಗುಣವುಳ್ಳಂಥ ಒಬ್ಬ ಶಿಷ್ಯನ ಜೀವಿತವನ್ನು ನಾವು ನೋಡ್ಕೊಳ್ತಾ ಇದ್ದೇವೆ. ಪ್ರಿಯ. ಕ್ಷಮಿಸುವ ಗುಣವುಳ್ಳಂಥ ಶಿಷ್ಯ ಆತನು ಯಾವಾಗಲೂ ಸಮಾಧಾನವನ್ನು ಹಾರೈಸುವ ವ್ಯಕ್ತಿಯಾಗಿರ್ತಾನೆ. ಪ್ರಿಯ, ಆತನು ಯಾವುದೇ ಸಂದರ್ಭಗಳು ಸನ್ನಿವೇಶಗಳು ಆತನನ್ನು ಎದುರಿಸುವಾಗಲೂ ಬರುವಾಗಲೂ ಅವುಗಳ ಮಧ್ಯದಲ್ಲಿ ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೆ ಆತನು ಇಷ್ಟವುಳ್ಳವನಾಗಿರ್ತಾನೆ. ಅದನ್ನು ದೇವರ ವಾಕ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದ ಹದಿನಾಲ್ಕನೇ ವಚನದಲ್ಲಿ ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ನಮ್ಮ ಜೀವಿತ ಅದು ಯಾವಾಗಲೂ ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೆ ನಾವು ಬಹಳಷ್ಟು ಇಷ್ಟವುಳ್ಳಂಥ ವ್ಯಕ್ತಿಗಳು ನಾವಾಗಿರ್ಬೇಕು. ನಮಗೆ ಅನೇಕ ಪಾಠಗಳನ್ನು ದೇವರ ವಾಕ್ಯ ತೋರಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಒಂದು ವೇಳೆ ಯೋಸೇಫನ ಜೀವಿತವನ್ನು ನೋಡ್ರಿ ನಾನು ಪ್ರಿಯ, ಯೋಸೇಫನನ್ನ ಆತನ ಅಣ್ಣಂದಿರು ಬಹಳಷ್ಟು ಹಿಂಸೆ ಕೊಟ್ಟು ಒಂದು ವೇಳೆ ಆತನನ್ನ ಮಾರಿಬಿಟ್ರು ನನ್ನ ಪ್ರಿಯರೇ. ಆದರೆ ಯೋಸೇಫ ಕೊನೆಯ ಸಂದರ್ಭದಲ್ಲಿ ಅವರೆಲ್ಲರೂ ಬಂದು ಆತನಿಗೆ ಅಡ್ಡ ಬಿದ್ದು ನಮ್ಮನ್ನು ಕ್ಷಮಿಸು ಎಂಬುದಾಗಿ ಅವರು ಕೇಳಿಕೊಂಡಾಗ ಅವನು ದುಃಖಪಟ್ಟವನಾಗಿ ಅವರ ಮುಂದೆ ನೇರವಾಗಿ ಹೇಳಿದನು, ನೀವಂತೂ ನನಗೆ ಕೇಡು ಮಾಡಬೇಕೆಂದು ಎಣಿಸಿದ್ರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಈಗ ಅನುಭವಕ್ಕೆ ಬಂದ ಪ್ರಕಾರ ಅನೇಕ ಪ್ರಾಣಿಗಳಿಗೆ ಸಂರಕ್ಷಣೆ ಉಂಟಾಗುವಂತೆ ನನ್ನನ್ನು ಆತನು ನೇಮಿಸಿದ್ದಾನೆ, ನಾನು ಕೇವಲ ಆತನ ಪ್ರತಿನಿಧಿ ಎಂಬುದಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಪ್ರಿಯರೇ, ಇದು ಒಂದು ಶ್ರೇಷ್ಠವಾದ ಗುಣ ನಮ್ಮ ಜೀವಿತಕ್ಕೆ. ನಾನು ಪ್ರಿಯ, ನೀವು ಅದನ್ನು ಇನ್ನೊಂದು ಕಡೆಗಳಲ್ಲಿ ನಾವು ನೋಡುವಾಗ, ಒಂದು ವೇಳೆ ನಾವು ಸ್ಟೇಫನನ್ನು ನೋಡುವಾಗ ಆತನು ಸಹ ಆತನಿಗೆ ಕಲ್ಲೆಸೆದು ಕೊಲ್ತಾ ಇದ್ದಾರೆ ಪ್ರೇರೆ. ಆದರೆ ಆತನು ಕರ್ತನ ಮುಂದೆ ಮೊಣಕಾಲೂರಿ ಆತನು ಸಾಯುವಾಗ ಕೇಳಿಕೊಂಡ ಒಂದೇ ಒಂದು ವಿಷಯ, ತಂದೆಯೇ ಅವರ ಮೇಲೆ ಆ ಪಾಪವನ್ನು ಹೊರಿಸಬೇಡ, ಅವರನ್ನ ಕ್ಷಮಿಸು ಎಂಬುದಾಗಿ ಅಲ್ಲಿ ಕರ್ತ ಕರ್ತನ ಮುಂದೆ ಸ್ಟೇಫನ ಕೇಳಿಕೊಂಡನು. ಪ್ರಿಯ ನನ್ನ ದೇವಜನರೇ, ಇದು ಬಹಳ ಪ್ರಾಮುಖ್ಯವಾದಂಥ ಒಂದು ಗುಣವಾಗಿದೆ ಶಿಷ್ಯನ ಜೀವಿತದಲ್ಲಿ ಪ್ರಿಯರೇ. ಅದಕ್ಕೆ ಕರ್ತನು ನೇರವಾಗಿ ಹೇಳಿದರು, ತಂದೆಯ ಹೇಗೆ ಕರುಣೆ ಉಳ್ಳವನಾಗಿದ್ದನೋ ಹಾಗೆಯೇ ನೀವು ಕರುಣೆ ಉಳ್ಳವರಾಗಿರ್ರಿ ಎಂಬುದಾಗಿ ಲೂಕನು ಬರೆಸುವಾರ್ತೆ ಆರನೇ ಅಧ್ಯಾಯದ ಮೂವತ್ತ ಆರನೇ ವಚನದಲ್ಲಿ ನಮಗೆ ಕ ಕರೆ ಕೊಟ್ಟಿರುವುದನ್ನು ತೀರ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ತೀರ್ಪು ಮಾಡಿದರೆ ನಿಮಗೂ ಸಹ ತೀರ್ಪಾಗ್ಬಿಡ್ತದೆ, ಅದಕ್ಕಾಗಿ ನೀವು ತೀರ್ಪು ಮಾಡಲೇ ಹೋಗಬೇಡ್ರಿ ಎಂಬುದಾಗಿ ಕರ್ತನು ನಮಗಲ್ಲೇ ಕಲಿಸಿಕೊಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಒಂದು ದಿವಸ ಯೇಸು ನಮಗೆ ಕ ಒಂದು ದೃಷ್ಟಾಂತವನ್ನು ಕೊಟ್ಟರು ಪ್ರಿಯರೇ. ಅಲ್ಲಿ ತಪ್ಪಿ ಹೋದ ಮಗನ ದೃಷ್ಟಾಂತ. ಆ ತಪ್ಪಿ ಹೋದ ಮಗನು ತಂದೆಯ ಮುಂದೆ ಹೋದಾಗ ತಂದೆ ಓಡಿ ಬಂದು ಕ್ಷಮಿಸು ಎಂಬುದಾಗಿ ಕೇಳಿಕೊಂಡಾಗ ಆತನ ಕೊರಳನ್ನು ಅಪ್ಪಿಕೊಂಡು ಆತನನ್ನು ಕ್ಷಮಿಸಿ ಆತನಿಗೆ ಬೇಕಾದದ್ದೆಲ್ಲವನ್ನು ಅನುಗ್ರಹ ಮಾಡಿಕೊಟ್ಟನು ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ, ನಮ್ಮ ಸಹ ಜೀವಿತದಲ್ಲಿ ಸಹ ಅದೇ ಒಂದು ಸದ್ಗುಣ ತುಂಬಿ ಹಾಕಲ್ಪಟ್ಟಿರ್ಬೇಕು, ಕ್ಷಮಿಸುವಂಥ ಗುಣ ತುಂಬಿ ಹಾಕಲ್ಪಟ್ಟಿರಬೇಕು. ಯಾವುದೇ ಸಂದರ್ಭಗಳು ಬಂದರೂ ನಮ್ಮ ಹೃದಯದಲ್ಲಿ ಸಮಾಧಾನ, ಯಜಮಾನನಂತಿದ್ದು ತೀರ್ಪು ಹೇಳುವಂಥ ಒಂದು ಜೀವಿತ ನಮ್ಮದಾಗಿರ್ಬೇಕು ಪ್ರಿಯರೇ. ಅಂಥ ಜೀವಿತವನ್ನು ನಾವು ಸಾಗಿಸುವುದಕ್ಕೆ ಕರ್ತನ ಮುಂದೆ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.